ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಿ ಪಿ ರವಿ ಕುಮಾರ್, ಮಕ್ಕಳ ನರತಜ್ಞ, ಆಸ್ಟರ್ ಸಿ ಎಮ್ ಐ ಹಾಸ್ಪಿಟಲ್ ಹೆಬ್ಬಾಳಲ್ಲಿ. ಈ ದಿನ ನಾನು ಈ screen time ಬಗ್ಗೆ ಸ್ವಲ್ಪ ವಿಚಾರಗಳನ್ನು ಹೇಳ್ತೀನಿ. ಇದ್ರ ಬಗ್ಗೆ ಭಾಳಷ್ಟು ವಿಡಿಯೋಗಳು ಮಾಡಿದ್ದೀನಿ. ಅದಲ್ಲದೆ ಇಂಟರ್ನೆಟ್ಟಲ್ಲಿ ನೀವು ಎಲ್ಲಿ ನೋಡಿದ್ರು ಇದ್ರ ಬಗ್ಗೆ ವಿಚಾರಗಳು ಬರುತ್ತೆ. ಆದರೂ ನನಗೆ ಈ ಮ ಇದು ಈ ವಿಡಿಯೋ ಮಾಡೋದಕ್ಕೆ ಕಾರಣ, ಭಾಳಷ್ಟು ಮಂದಿ ಇದ್ರ ಬಗ್ಗೆ ತಿಳ್ಕೊಳ್ತಿಲ್ಲ, ಅದನ್ನು ತಪ್ಪುಗಳನ್ನ ತಿದ್ದುತ್ತಿಲ್ಲ. Screen time ಅಂದರೆ ನೀವು ಎಷ್ಟು ಸಮಯ T V, mobile, computer, laptop, desktop, iPad, mobile D ಇದು ಮೊಬೈಲ್ ಗೇಮ್ಸ್ ಎಷ್ಟು ಕಾಲ ಕಳೀತೀರೋ ಅದನ್ನೆಲ್ಲ ಸೇರಿ ನಾವು screen time ಅಂತ ಹೇಳ್ತೇವೆ. ಈಗ ನಿಮಗೆ ಗೊತ್ತಿರೋಂಗೆ ಇದು ಬಹಳಷ್ಟು ಹೆಚ್ಚಾಗಿದೆ. ಅದರಲ್ಲೂ ಮಕ್ಕಳಲ್ಲಿ ತುಂಬ ಅತಿಯಾಗಿ ಇದರಿಂದ ತುಂಬ ಕೆಟ್ಟ ಪರಿಣಾಮಗಳನ್ನು ಬೀರುತ್ತದೆ. ಇದನ್ನು ನಾವು ದಿನ ನಮ್ಮ ಕ್ಲಿನಿಕಲ್ಲಿ ನೋಡ್ತಿದ್ದೇವೆ. ಎಲ್ಲ ತಂದೆ ತಾಯಿಗಳು ನಾವು ಕೇಳಿದಾಗ ಅವ್ರು ಏನು ಹೇಳ್ತಾರೆ, ಬರೀ ಊಟ ಮಾಡುವಾಗ, ಬರೀ ತಿಂಡಿ ತಿನ್ನುವಾಗ, ಮಲಗುವಾಗ, ಸ್ವಲ್ಪ ಹೊತ್ತು ಕಾರಲ್ಲಿದ್ದಾಗ, ಈ ಥರ ಹಲವಾರು ಏನು ಹೇಳ್ತಾರೆ ಎಕ್ಸ್ಕ್ಯೂಸಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, ಇದನ್ನು ಹೇಳ್ತಾರೆ. ಬಟ್ ಕೊನೆಗೆ ದಂಡ ಕಟ್ತಾ ಇರೋದು ಮಕ್ಕಳು ಮತ್ತು ತಂದೆ ತಾಯಿಗಳು. ಇದನ್ನು ನಾನು ನಿಮ್ಗೇನು ಕೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂದರೆ, ಬೆಳೆಯೋ ಮೆದುಳ ಮೇಲೆ ಆಗೋಷ್ಟು ಪರಿಣಾಮ ಬಹಳ ಕೆಟ್ಟದು. ದೊಡ್ಡವರಲ್ಲೂ ತೊಂದರೆ ಆಗುತ್ತೆ, ಆದರೆ ಮಕ್ಕಳಲ್ಲಿ ಇದರ ಹತ್ತರಷ್ಟು ಪ್ರಮಾಣ ಬೀರುತ್ತೆ ಅಂತ ನೀವು ಅನ್ಕೊಬೋದು. ಏ ಏನಾಗುತ್ತೆ ಅಂದರೆ, ಮೊದಲನೇದಾಗಿ ಚಿಕ್ಕ ಮಕ್ಕಳಲ್ಲೇ screen time ಜಾಸ್ತಿ ಆಗ್ತಿದೆ. ತಂದೆ ತಾಯಿಗಳು, ತಾತಾಜಿಗಳು ಹೇಳ್ತಾರೆ, ಸರ್ ಎಲ್ಲ ಆ್ಯಪು ಓಪನ್ ಮಾಡ್ತೇನೆ. ಇದು ಗರ್ವ ಪಡೋಂಥ ವಿಚಾರ ಅಲ್ಲ. ಇದು ಆ್ಯಕ್ಚುಲಿ ಮಕ್ಕಳಲ್ಲಿ ತೊಂದರೆಗಳನ್ನು ಬೀಳ್ತಾ ಇದೆ. ಯಾವ ರೀತಿಲಿ ಅಂದರೆ, ಸೋಷಿಯಲ್ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಮಕ್ಕಳು ಮಾತಾಡೋದು, ಒಬ್ಬರು ಕ ಮಾತಾಡಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು, ಕರೆದಾಗ ತಿರುಗೋದು, ಅದು ಪ್ರಕ್ರಿಯಿಸೋದು, ಇದೆಲ್ಲ ಸರಿಗಾಗ್ತಿಲ್ಲ. ಭಾಳಷ್ಟು ಮಕ್ಕಳಲ್ಲಿ ಆಟಿಸಮ್ ಅನ್ನೋದು, ವರ್ಚುವಲ್ ಆಟಿಸಮ್ ಅಂತ ನೀವು ಬೇಕಾದ್ರೆ ತಿಳ್ಕೊಳ್ಳಿ, ಇದು ಹೆಚ್ಚಾಗ್ತಿದೆ. ಎರಡನೇದು ಅಡಿಕ್ಷನ್. ಅಂದರೆ ಈಗ ಸಿಗರೇಟ್ ಸೇದೋದು ಅಥವಾ ಎನ್ ಆಲ್ಕೋಹಾಲ್ ಅಂದರೆ ಮದ್ಯ ಸೇವಿಸೋದು ಎಷ್ಟು ಅಡಿಕ್ಷನ್ ಇರುತ್ತೋ ಅದೇ ಥರ ಸ್ಕ್ರೀನ್ ಟೈಮಿಂದ ಆಗ್ತಾಯಿದೆ. ಯಾಕೆ ಅಂದರೆ ಇದು ನಮ್ಮ ಬ್ರೈನಲ್ಲಿ ಡೋಪಮಿನ್ ಪಾತ್ವೆ ಅಂತ ಹೇಳ್ತೀವಿ. ಇದು ಸಿಸ್ಟಮ್ ಹೆಂಗಾಗುತ್ತೆ ಅಂದರೆ, ಇವತ್ತು ನಾವು ಎಷ್ಟು ಪ್ರಮಾಣದಲ್ಲಿ ನಾವು ನೋಡಿ ಒಂದು ಸಮಾಧಾನ ಇರುತ್ತೋ, ನಾಳೆ ಅದೇ ಪ್ರಮಾಣ ಬೇಕಿಲ್ಲ, ಇನ್ನೂ ಜಾಸ್ತಿ ಬೇಕು, ಇನ್ನೂ ಜಾಸ್ತಿ ಬೇಕು. ಈ ಥರ ಆಗಿ ಕೊನೆಗೆ ಏನಾಗುತ್ತೆ ಅಂದರೆ, ಮಕ್ಕಳು ಹೆಚ್ಚು ಹೊತ್ತು ಟಿ ವಿ ಮೊಬೈಲ್ ನೋಡ್ತಾ screen time ಜಾಸ್ತಿ ಆಗಿ ಕೊನೆಗೆ ಏನಾಗುತ್ತೆ ಅಂದರೆ, ವಿಡಿಯೋ ಗೇಮ್ಸು ಏನೋ ಒಂದು ಮಾಡ್ತಾ ಇರಬೇಕು, ಇಲ್ಲಾಂದರೆ ಅವ್ರಿಗೆ ಸಮಾಧಾನ ಇರೋದಿಲ್ಲ. ಇದರಿಂದ ಅವ್ರಿಗೆ ಅಟೆನ್ಷನ್ ಪ್ರಾಬ್ಲಮ್ಸ್, ಅಂದರೆ ಗಮನ ಕೊಡೋದು ಬಹಳ ಕಷ್ಟ, ತಿಳ್ಕೊಳೋದು, ಓದೋದನ್ನು ನೆನ್ಪಿಟ್ಕೊಳೋದಿಲ್ಲ. ಅವರು ಒಂದು ಕೆಲಸ ಮಾಡ್ತಿದ್ರೆ ಅವರ ಮನಸ್ಸೆಲ್ಲೋ ಇರುತ್ತೆ, ತಲೆ ಎಲ್ಲೋ ಇರುತ್ತೆ. ಇದನ್ನು ಅಟೆನ್ಷನ್ ಡೆಫಿಸಿಟ್ ಅಂತ ಹೇಳ್ತೀವಿ. ಇದು ಈಗಿನ ಕಾಲದ ಮಕ್ಕಳಲ್ಲಿ ಭಾಳಷ್ಟು ಆಗ್ತಿದೆ. ನೀವು ನೋಡ್ಬೋದು, ಒಂದು ಕಡೆ ಒಂದು ನಿಮಿಷ ಇರೋದಿಲ್ಲ. ಕಣ್ಣಿನ ಮೇಲೆ ಇದರ ಪ್ರಭಾವ ಅಂದರೆ ನೀವು ನೋಡ್ತಿರ್ಬೋದು, ಹಿಂದಿನ ಕಾಲದಲ್ಲಿ ನಾವು ಸ್ವಲ್ಪ ವರ್ಷಗಳ ಹಿಂದೆ ತುಂಬ ಹೊತ್ತು ಟಿ ವಿ ನೋಡ್ತಿದ್ರೆ ಕಣ್ಣು ನೋವು ಬರ್ತಾಯಿದೆ, ಅದರಿಂದ ಟಿ ವಿ ನೋಡ್ತಿರೋದ್ರಿಂದ ಬರ್ತಿದೆ ಅಂತ ಜನನೇ ತಿದ್ ತಿಳ್ಕೊಂಡು ಅಲ್ಲೇ ತಿದ್ದುಕೊಳ್ತಿದ್ರು. ಈಗ ಅದು ಆಗ್ತಿಲ್ಲ. ಚಿಕ್ಕ ಮಕ್ಕಳಲ್ಲೂ ನಾವು ಡ್ರೈ ಐಸ್ ಅಂತ ಏನು ಹೇಳ್ತೀವಿ, ಇದನ್ನು ನೋಡ್ತಾ ಇದ್ದೀವಿ. ಅದಲ್ಲದೆ ನಿದ್ದೆ ಮಾಡೋದು ಕಷ್ಟ ಆಗ್ತಾಯಿದೆ. ಯಾಕೆ ಅಂದರೆ ನಾವು ಟಿ ವಿ ಅಥವಾ ಕಂಪ್ಯೂಟರ್ ಎಲ್ಲ ತುಂಬ ಹೊತ್ತು ನೋಡಿದಾಗ ಮೆದುಳಲ್ಲಿ ಮೆಲಟೋನಿನ್ ಅಂತ ಒಂದು ಕೆಮಿಕಲ್ ಬರುತ್ತೆ. ಈ ಕೆಮಿಕಲ್ ಕೆಲಸ ಏನಂದರೆ ನಾವು ನಿದ್ದೆ ಮಾಡೋದು. ಹಿಂದಿನ ಕಾಲದಲ್ಲಿ ಕತ್ತಲೆ ಆದಂಗೆ ಆರು ಗಂಟೆ ಏಳು ಗಂಟೆ ಆದಮೇಲೆ ಯಾವಾಗ ಸೂರ್ಯಾಸ್ತ ಆಗುತ್ತೋ ಕತ್ತಲೆ ಆದಂಗೆ ಇದರ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಿತ್ತು. ಕತ್ಲಾಕಿನ ಮುಂಚೆ ಊಟ ಮಾಡ್ತಿದ್ರು, ಊಟ ಮಾಡಿದ್ಮೇಲೂ ನಿದ್ದೆ ಬರುತ್ತೆ. ಅದ್ರ ಜೊತೆಗೆ ಇದು ಮೆಲಟೋನಿನ್ ಹೆಚ್ಚಾದಾಗ ಆರಾಮಾಗಿ ಮಲ್ಕೊಳ್ತಿದ್ವಿ. ಇದು ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲ ಈ ಥರ ಮಾಡ್ತಿದ್ರು. ಈಗೇನಾಗುತ್ತೆ ಅಂದರೆ ಮಂಚದಲ್ಲಿ ಮಲಗಿದ್ದಾಗಲೂ ಮೊಬೈಲ್ ನೋಡ್ಕೊಂಡು ಕುಂತಿರ್ತೀವಿ, ಆಮೇಲೆ ನಿದ್ದೆ ಬರ್ತಿಲ್ಲ ಅದಕ್ಕೆ ನೋಡ್ತಾ ಇದ್ದೀವಿ ಅಂತ ಹೇಳ್ತೀವಿ. ಆದರೆ ಏನಂದರೆ ಅದು ನೋಡ್ತಾ ಇರೋದ್ರಿಂದ ನಿದ್ದೆ ಬರೋದು ನಿಧಾನ ಆಗ್ತಿದೆ. ಸೊ ಇದರಿಂದ ಮಕ್ಕಳಲ್ಲಿ ನಿದ್ದೆ ಕಮ್ಮಿ ಆದಾಗ ಅವರು ನಾಳೆ ಶಾಲೆಯಲ್ಲಿ ಏನು ಕಾನ್ಸಂಟ್ರೇಷನ್ ಚೆನ್ನಾಗಿರಲ್ಲ, ಗಮನ ಕಮ್ಮಿ ಇರುತ್ತೆ, ಪಾಠ ಕೇಳಿ ತಿಳ್ಕೊಳೋದು ಕಮ್ಮಿ ಇರುತ್ತೆ, ತಿಳ್ಕೊಂಡಿದ್ದನ್ನು ನೆನ್ಪಿಟ್ಕೊಳೋದು ಕಷ್ಟ ಆಗುತ್ತೆ. ಇಷ್ಟೆಲ್ಲ ಪ್ರಭಾವಗಳು ಮಕ್ಕಳ ಮೇಲೆ ಬೀರ್ತಾ ಇದ್ದಾವೆ. ಹಾಗಾಗಿ ಒಂದು ಸಲಹೆ ಏನಂದರೆ, ಮಕ್ಕಳಲ್ಲಿ ಅಟ್ಲೀಸ್ಟ್ ಕಡೆ ಪಕ್ಷ ಎರಡು ವರ್ಷ ವಯಸ್ಸು ಮಕ್ಕಳಲ್ಲಿ ಅಥವಾ ಅವರಕ್ಕಿಂತ ಕೆಳಗಡೆ ಟಿ ವಿ ಮೊಬೈಲ್ ತೋರಿಸಲೇಬಾರ್ದು. ಈ ಥರ ಒಂದು ವಸ್ತು ಇದೆ ಅನ್ನೋದು ಅವ್ರು ತಿಳಿಬಾರ್ದು. ಈ ಥರ ಮಾಡಿದ್ರೆ ನಿಮ್ಮ ಮಗುಗೆ ಒಳ್ಳೆಯದಾಗುತ್ತೆ. ಇಷ್ಟೆಲ್ಲ ವಿಚಾರಗಳನ್ನು ಎಲ್ಲ ಡಾಕ್ಟ್ರುಗಳು ಎಲ್ಲ ಮೀಡಿಯಾದಲ್ಲೂ ಹೇಳಿದ್ರು ಸಹ ಜನ ತಿದ್ದುಕೊಳ್ತಿಲ್ಲ. ಇದರಿಂದ ದಂಡ ಕಟ್ಟೋದು ಯಾರು ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಆದಷ್ಟು ನಿಮ್ಮ ರೀತಿಯನ್ನು ಬದಲಾಯಿಸ್ಕೊಳ್ಳಿ. ನಮಸ್ಕಾರ.